ಇವ್ಳು ಅಳ್ತಾ ಇದ್ದ ಅಲ್ಲ ಮರ, ಇವಳು ಚೆನ್ನಾಯ್ತಪ್ಪ, ಏನೋ ಪ್ರಾಬ್ಲಮ್ ಆಗೈತಿ. ಮಂದಿ ಇಲ್ಲೇ ತೀರ್ಕೊಂಡಿದ್ದ, 6 ಮಂದಿ ಕಂಟೈನರ್ ಬಿದ್ದುಬಿಟ್ಟು. ಎಲ್ಲಿ ನೆಲಮಂಗಲ ರೋಡಾ? ಓಕೆ, 9274.
927.
ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ram dk channel ಅಂತ. ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದೆ ಅನ್ಕೊಂತೀನಿ. ಚೆನ್ನಾಗಿರಿ, ಹಂಗೆ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೊರು ಗುರು. ಬಂದ್ವಿ, rapido ಮಾಡ್ತಾಯಿದ್ದೀವಿ ಇವತ್ತು. rapido ಊಬರು ರೋಡ್ ಏನು ಗುರು, ಉಬರ್ ಬಿದ್ದೈತಿ. rapido ಎರಡು ಮಾಡಿದ್ಯಾ ಆರ್ಡ್ರು? 109 ರೂಪಾಯಿ ಆಗಿದೆ ಈಗ. customer ಇಲ್ಲೇ ಏನೋ customer 200 ರೂಪಾಯಿ ಬಿದ್ದೈತಿ, Begur.
Hello.
Hello madam, location ಕಡೆ ಬಂದಿದ್ವಿ ಮೇಡಮ್.
लोकेशन के हो नहीं हो हाँ हाँ, वही आ रही।
ಓಕೆ,
पहिला फेरि आउँछु नि म।
OTP
5754.
5754. रुको ಮೇಡಮ್ ಥೋಡಾ. ಹಾಂ, ಓಕೆ ಬೇಡ.
ल गएर बाई।
ಬರ್ತಾ ಇದ್ದೀನಿ. ಎಷ್ಟು ಕಿಲೋಮೀಟ್ರ್? 16 ಕಿಲೋಮೀಟ್ರ್ ಐತಿ ಗುರು. 16 ಅಂದ್ರೆ 16. 260 ರೂಪಾಯಿ ಕೊಡ್ತಾನೆ 160 ರೂಪಾಯಿ ಕೊಡ್ತಾನೆ ಅನ್ಸುತ್ತೆ. 10 ರೂಪಾಯಿ ಕೇಳೋಣ, ನೋಡೋಣ. 200 ರೂಪಾಯಿ ತೋರಿಸಿದೆ. 200 ರೂಪಾಯಿ ಅಂದರೆ 200 ರೂಪಾಯಿ ಕೊಡಲ್ಲ ಅದರಲ್ಲಿ. 200 ರೂಪಾಯಿ ಅಂದರೆ 200 ರೂಪಾಯಿ ಕೊಡಲ್ಲ, ಕಟ್ ಮಾಡ್ಕೊಂಡು ಕೊಡ್ತಾನೆ ಅದ್ರಾಗ. rapido ಒಳಗೆ ಏನಂದ್ರೆ ನಿಮ್ಗೆ ಇಷ್ಟೇ ಬರುತ್ತೆ ಅಮೌಂಟು ಅಷ್ಟೇ. ಅಂದರೆ ಈಗ 70 ರೂಪಾಯಿ ಕೊಡ್ತಾ ಇದ್ದಾನ, 70 ರೂಪಾಯಿನ ನಮ್ಮ ಮುಂದೆ 70 ತೋರಿಸಿದ್ರೆ 70 ಕೊಡ್ತಾನೆ ಅವನು. ಇದು ಹಂಗಲ್ಲ, ಇದು ಉಬರು 200 ರೂಪಾಯಿ ತೋರಿಸಿದ ಅದರಲ್ಲಿ ಕಟ್ ಮಾಡ್ಕೊಂಡು ಕೊಡ್ತಾನೆ ಅವನು ಉಬರ್ ಒಳಗೆ. ಸರಿ, ಹೋಗೋಣ ಬನ್ನಿ, ಆರ್ಡ್ರ್ ಬಿತ್ತಲ್ಲ. ಓಕೆ, ಸಿಗೋಣ. rapido ಬಿದ್ದೈತಿ, ಲೇಡೀಸು HSR layout ಹತ್ತಿಸ್ಕೊಂಡು ಹೋಗೋದೀಗ.
417.
417 madam.
4 417.
4171.
4.
4. Okay, HSR ಲೇಔಟಾ?
हाँ, next college.
Next college. Location ಗೊತ್ತಾ?
हाँ, ಲೊಕೇಶನ್ ಗೊತ್ತಿಲ್ಲ.
ಲೊಕೇಶನ್ ಗೊತ್ತಾ? ಗೊತ್ತಿಲ್ಲ. ಹೆಂಗಪ್ಪ ಇದು, ಈ ಕಡೆನಾ?
ಈ ಸೈಡ್.
ಹ್ಞೂ, ಹಾಂ, ಮೇಲೆ.
ಗೊತ್ತಿಲ್ಲ.
ನಿಮಗೆ ಗೊತ್ತು ಮ್ಯಾಪ್ ಇದೆ, ಡೌಟ್ ಬಂತು. ಸ್ಟ್ರೇಟಾ ಸ್ಟ್ರೇಟ್ ಹೋಗೋಣ? ಇಲ್ಲಿ ಇದೆ ಬನ್ನಿ. ಎಲ್ಲಿ ಐತಪ್ಪ ರಸ್ತೆ? ಹಾಂ, ಹಿಂಗೆ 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 ಹಿಂಗೆ. ಪೆಟ್ರೋಲ್ ಅರ್ಜೆಂಟಾ? ಅರ್ಜೆಂಟ್ ಪೆಟ್ರೋಲ್ ಅರ್ಜೆಂಟಾ? ಪೆಟ್ರೋಲ್ ಹಾಕ್ಸೋಣ.
அம்மா போம்மா, அம்மா டென்ஷன் ஏத்துறாங்க. இங்கெல்லாம் நான் வரவே மாட்டேன் அப்படின்ற. அம்மா 12 மணிக்கு பிரேக்ஃபாஸ்ட். நான் கிளம்புறேன் கிளம்புறேன்.
ಇವು ಹೇಳ್ತಾ ಇದ್ದ ಅಲ್ಲ ಮರ, ಇವಳು ಆಯ್ತಪ್ಪ, ಏನೋ ಪ್ರಾಬ್ಲಮ್ ಆಗೈತಿ ಅಣ್ಣ. 200 ಹಾಕೋಣ.
200.
ಹಾಂ
ಸರಿ, 200.
ಹಾಂ ಹಾಕೋಣ ಸ್ವಲ್ಪ. ಆಯ್ತಾ? ಯಾಕೆ ಅಳ್ತದ
ಎಷ್ಟು ಬಿತ್ತು ಕ್ಯಾಮ್ರಾ ಇದು?
ಅಣ್ಣ? 35 ಬಿತ್ತಣ್ಣ,
ಎಷ್ಟು?
நானும் அத்தை கிட்ட
35,000.
35,000.
ಹಾಂ ಅಣ್ಣ.
சொன்னேன்,
ಯಾವ ಹೆಲ್ಮೆಟಿಗೆ ಫಿಕ್ಸ್ ಮಾಡ್ಬೋದಾ?
ಹಾಂ, ನಾವೇ ಅಲ್ಲ ಅಣ್ಣ.
9 மணிக்கு சாப்பிட்டு கிளம்பு.
ಎದಕ್ಕೆ ಕಳ್ತಾ ಇದ್ದ ಕೇಳ
இல்ல பிரேக்ஃபாஸ்ட் இது பிரேக்ஃபாஸ்ட்
ಗುರು, ಎದಕ್ಕೆ ಕಳ್ತಾ ಇದ್ದ? ವಾಯ್ ಪ್ರಾಬ್ಲಮ್?
வெயிட் பண்ணிட்டே 11 மணி ஆச்சு. இல்ல அத்தை சாப்பிட்றதா பரவாயில்ல நான் போறேன்னம்மா.
ಯಾವ ಏನಾಗಿದೆ ಪಾಪ, ಪ್ರಾಬ್ಲಮ್ ಆಗಿರ್ಬೋದು.
இல்ல அம்மா எல்லாம்மா சொல்லிட்டேம்மா, எல்லாத்தையும் சொல்லிட்டேம்மா, நீ கிளம்பாதம்மா, இரு இருன்ட்டாங்கம்மா.
ಯಪ್ಪೋ
நான் புக் பண்ணிட்டேன் அத்தை ஓலா, நான் புக் பண்ணிட்டேன் அத்தை ஓலான்னு சொல்லிட்டேன்.
ಏನಾಗೈತೆಪ್ಪ ಇವಳಿಗೆ? ಒಟ್ಟು
இப்போ கூட கிளம்புறேன்னா விடவே இல்லை.
ಏನೋ ಪ್ರಾಬ್ಲಮ್ ಆಗೈತೆ ಪಾಪ.
அப்பாவுக்கு ஃபோன் போடுறாங்க, அப்பாவுக்கு ஃபோன் போடுறாங்க.
ಕೇಳೋಣ ಬನ್ನಿ.
பிரியாணி செய்யறேன், பிரியாணி செஞ்சுட்டு இருக்கேன், எங்க கிளம்புறாங்க?
ಬಿರಿಯಾನಿ ಏ ನೀವು ಇಳಿ, ಇಲ್ಲಿ ಇಲ್ಲಿ ಇಳಿಸ್ತೀನಿ ನೋಡಕ್ಕೆ. ಈಗ ನನ್ನ ಗಾಡಿ ಒಳಗೆ ಹತ್ತಲ್ಲ ಅಂದ್ರೆ ಇಳಿಸ್ತೀನಿ.
அம்மா சொல்லியாச்சும்மா, குரூப் ஒர்க்கு 1 மணிக்கெல்லாம் மீட் பண்றோம்னு சொன்னோம்.
ಏ ಯಪ್ಪೋ ಹೊಡಿತಾಳಪ್ಪೋ.
11 மணிக்கு மீட் பண்றோம்னு சொன்னோம். 9 மணிக்கெல்லாம் மீட் பண்ண எத்தனை எக்ஸ்கியூஸ் கொடுத்துட்டேன், கண்டுக்கவே இல்லை.
ಏ not problem. ಇಲ್ಲೇನು ಇದೇನಾಯ್ತಿದು ನನಗೆ ಗೊತ್ತಾಗ್ತಾ ಇಲ್ಲ. ಓ ಒಬ್ಳು ಯಾರ ಕಡೆ ಗುದ್ದಿಸ್ತು ಗೊತ್ತಿ ನಾನು ಈಗ ಹೋಗಿ ಸುಮ್ಮನೆ ಇಬ್ಬರು ಹೋಗ್ಬಿಡಂಬ. ಆ ಕಡೆ ನಂದು ಪ್ರಾಬ್ಲಮ್ ಐತಿ, ನಿಂದು ಪ್ರಾಬ್ಲಮ್ ಐತಿ, ಈಗ ಇಬ್ಬರು ಸಾಯ ನಡಿ. ಈಗ ಗೊತ್ತಿನ ತಡಿ, ಈಗ ಎಲ್ಲರೂ ಸಾಯ ನಡಿ. ಅಲ್ಲಿ ಏನು ನೋಡಂತಳಿ ಹುಡುಗಿ. ಓ ಎಲ್ಲ ಟೆನ್ಷನ್ ಮಾಡಿ ಟೆನ್ಷನ್ ಪಡ್ರ ಬಂದ ನನ್ನ ಲೈಫಲ್ಲಿ. ನೆಮ್ಮದಿಂತ್ರ ಮಾಡೋಣ, ಇದನ್ನ ಮಾಡೋಣ ಅಂದ್ರೆ ಇದಕ್ಕೂ ಎದಕ್ಕೆ ಅಂತ ಅಳೋದು ಯಾಕಮ್ಮ, ನಾವಿಲ್ಲೇನಮ್ಮ. ಓಕೆ ಓಕೆ ಬರೋಬ ಬಂದರು ಮೇಡಮ್, ಕರ್ಕೊಂಬಂದ್ವಿ.
Thank you.
Okay, ಎಲ್ಲಿ ಗುರು 90? ನಂಗೆ ಯಾವ ಬೇಡ ಬೇಡ ಆರ್ಡ್ರು. ಓಕೆ,
You are.
ಹಾಂ, ಮುದ್ದೇತ ಎಕ್ಸಾಮ್ ಮಿಸ್ ಮಾಡ್ಕೊಂಡ್ರು ಅಂತ.
Thank you.
Okay, ಹ್ಯಾಪಿನಾ?
Happy.
Okay okay,
Thank you so much. Good luck YouTube channel.
thank you, thank you. ಗುರು ಅವರು ಎಕ್ಸಾಮ್ ಮಿಸ್ ಮಾಡ್ಕೊಂಡಿದ್ರು, ಅದ್ರ ಸಂಬಂಧ ಅವ್ರಿಗೆ ತೊಂದರೆ ಆಯಿತು. ಏನಂದರೆ ಲೇಟ್ ಆಗಿತ್ತು, ಮಿಸ್ ಆಯಿತು, ಅದ್ರ ಸಂಬಂಧ ಅಳ್ತಾಯಿದ್ರು ಅವರು. ತುಂಬ ಚೆನ್ನಾಗಿ ಮಾತಾಡ್ಕೊಂಬಂದ್ವಿ. ನಂಗೆ ತಮಿಳ್ ಬರಲ್ಲ, ಇನ್ನೂ ಸ್ವಲ್ಪ ಬರುತ್ತೆ, ಸ್ವಲ್ಪ ಮಾತಾಡಿದೆ. ಈಗ ಫುಲ್ ಹ್ಯಾಪಿ ಅಂದರು. ಸೊ ಓಕೆ, ಸುಮ್ಮನೆ ಟೆನ್ಷನ್ ತೊಗೋಬಾರ್ದು. ಎಕ್ಸಾಮೇ ಬಂದ್ರೆ ಬಂತು, ಹೋದ್ರೆ ಹೋಯ್ತು, ಕಣ್ಣೀರು ಯಾಕೆ ವೇಸ್ಟ್. ಸ್ಪೀಡ್ ಹೊಡಿಯೋಣ ಅಂತಿದ್ರು ಅವರು ಗಾಡಿನ. ಸ್ಪೀಡ್ ಹೊಡಿದ್ರೆ ಸುಮ್ಮನೆ ರಿಸ್ಕ್ ಜಾಸ್ತಿ. ಇವು ಒಂದು ಎಕ್ಸಾಮಿಗೆ ನಾವು ಇಬ್ಬರು ಹೋಗೋದು ಸರಿ ಅನ್ಸಲ್ಲ ಅಂತ ಹೇಳ್ಬಿಟ್ಟು ಸ್ಲೋನ ಕರ್ಕೊಂಬಂದೆ. ಇವರು ಸ್ಲೋ ಹೊಡಿ ಅಂತ ಅವರೇ ಹೇಳಿದ್ರು. ಆಮೇಲೆ ಅಂದ್ರೆ ಲೇಟ್ ಆಗ್ಬಿಟ್ಟೈತಿ, ಇನ್ನೇನು ಮಾಡ್ಬೇಕಂತ ಹೇಳಿದ್ರು. ಓಕೆ ಅಂದೆ, ಸರಿ. ಈಗ ನಾವು ಒಂದೇ ಇದು ಎಲ್ಲಿ ಹೋಗೋದು? ಕಾ ಜನಕ madam?
Infosys Gate 6.
Infosys. Okay, 9274.
927.
ಆಚೆ ಹೋಗ್ಬೇಕು ಈಗ. ಹೋದ್ರೆ ಎಲ್ಲ ಒನ್ ವೇ ಮಾಡ್ಕೊಂಬಿಟ್ರೆ ಗುರು, ಇದನ್ನ ನಂಗೆ ಗೊತ್ತೇ ಆಗ್ತಾ ಇಲ್ಲ. ಬಂತು ಸ್ಕ್ಯಾನರ್. ಓಕೆ, ಆರ್ಡ್ರ್ ಬಿತ್ತು ಬಿತ್ತು. ಹತ್ತಿ ಹೋಗೋದಾ? rapido ತಾನೆ?
ಹಾಂ ಹಾಂ
rapido ಗುರು ಇಲ್ಲೇ ಬಂದಿತ್ತು. ಹಾಂ, ಶಿವಾಜಿನಗರ.
ಹಾಂ, ಶಿವಾಜಿ.
ಓಕೆ, ಹತ್ತಿ ಶಿವಾಜಿನಗರ ತಾನೆ ಗುರು. ಮೆಜೆಸ್ಟಿಕ್ಕು ಯಾವ್ದಾದ್ರು ನಮಗೇನು ಹೋಗ್ತಾ ಇರ್ತೀವಿ ಅಷ್ಟೇ. ಓಕೆನಾ?
ಗುರು ಶಿವಾಜಿನಗರ ಅಲ್ಲಿಂತ್ರ ಬಂದ್ವಿ. ಶಿವಾಜಿನಗರ ಕಡೆ ಅಂತ ಬಸ್ ಸ್ಟಾಪಿಗೆ ಬಿಡ್ಬೇಕು ಅವ್ರನ್ನ. ನಾನೇ ಬಿಟ್ಟೆ rapido ಆಫ್ ಮಾಡ್ಕೊಂಡು. ಸೊ ಇದು ಅವಸರ ಇದ್ದಾಗ ಹಿಂಗೆ ಮಾಡುತ್ತಿದ್ರು. ಬೇಕಾ ಚೇಂಜು? 100 ರೂಪಾಯಿ. ಓಕೆ देखो मालूम होगा ना? ओके आराम से जाओ. कंप्लीट ಆಯಿತು.
5714
57
14 714.
571 ಗುರು ಆಫ್ ಮಾಡ್ಕೊಂಡು ಉಬರ್ನ.
बैठ जाओ क्या?
बैठो. कहाँ जाने का भैया?
वो ಗೊಟ್ಟಿಗಿರೆ.
ಗೊಟ್ಟಿಗೆ ನೈಸ್ ರೋಡಿಂದ ಹೋಗೋ ಟಿಕೆಟ್ ತಗಸ್ಕೊಂಡು ಹೋಗೋದು. ಈಗ ಬನ್ನೇರುಘಟ್ಟ ರೋಡ್ ಅಂತ ಇಲ್ಲೇ ಬರುತ್ತೆ ಅದು ರೋಡ್. ಅದ್ರ ಸಂಬಂಧ ಟಿಕೆಟ್ ತಗಸೋಣ. ಬೇರೆ ಕಡೆ ಹೋದ್ರೆ, ಬೇರೆ ರೋಡಲ್ಲಿ ಹೋದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಬನ್ನೇರುಘಟ್ಟ ರೋಡಲ್ಲಿ ಇದು ನೈಸ್ ರೋಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಹೋಗೋಣ ಬನ್ನಿ. ಇದೇನು ಬೈಕಿನ ಟಿಕೆಟ್ ಕೊಡ್ಬೇಕು, ಟಿಕೆಟ್ ಇದೆ ಬೈಕಿಂದು. Toll pass Bannerghatta Kanakapura Tumakuru road ರಸ್ತೆ. ಬನ್ನೇರುಘಟ್ಟ ಕನಕಪುರ ತುಮಕೂರು ರೋಡ್. ಓ ಮೊನ್ನೆ ಆಕ್ಸಿಡೆಂಟ್ ಐತಲ್ಲ, ಇದೇ ರೋಡ್ ಅನ್ಸುತ್ತೆ. ತುಮಕೂರು ರಸ್ತೆ ಅಂತ ಬರೆದು ಕೊಟ್ಟಿದ್ರು. ಹೌದು, ಇದೇ ರೋಡ್ ಥರ ಇದೆ. Nice road, Bannerghatta road, Tumakuru ಎಲ್ಲನೂ ಇಲ್ಲಿಂದ ಹೋಗೋದು. ನೋಡಪ್ಪ ಹೆಂಗಿದೆ, ಇಷ್ಟು ದೊಡ್ಡದಾಗಿದೆ. ದೊಡ್ಡದು ದೊಡ್ಡದು ಬಿಲ್. दो दिन का पास इधर इधर हो एक्सीडेंट हो गया ना, कंटेनर SH हाँ इधर हो गया।
अच्छा
इधर अभी TV9 बहुत फेमस हो रहा है वो। 6 आदमी मर गया वो कंटेनर है ना।
अच्छा, हाँ, वो कंटेनर और एक स्विफ्ट भी से
हाँ इधर ही है ना वो, यही रोड है ना।
भैया Bannerghatta road, Bannerghatta road.
ಅಣ್ಣ 6 ಮಂದಿ ಇಲ್ಲೇ ತೀರ್ಕೊಂಡಿದ್ದ. 6 ಮಂದಿ ಕಂಟೈನರ್ ಬಿದ್ದುಬಿಟ್ಟು ಎಲ್ಲಿ ನೆಲಮಂಗಲ ರೋಡಾ? ಇದೇ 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 ರೋಡ್ ಬರ್ತಾ ಅದು? ಅದು ಬೇರೆ ರೋಡಾ? ಹೈವೇನಾ? ಓಕೆ ಓಕೆ ಸರಿ ಅಣ್ಣ.
ಈ ರೋಡಲ್ಲ ಅಂತಾನ. ये रोड नहीं है बोल रहे वो, दूसरा रोड नेलमंगला बोलते हैं वो।
अच्छा, दूसरा रोड है।
वो बहुत त्रास हो गया भैया, वो कंटेनर गिर गया लका, वो नाइट में क्या हो गया मालूम ही नहीं।
हाँ।
ಬ್ರೋ ಹೋಗೋಣ, 15 ನಿಮಿಷ ಹೋಗೋಣ, 15 ನಿಮಿಷ ಅಲ್ಲ 13 ನಿಮಿಷ ಹೋಗೋಣ. ನೋಡಿ ಈ ಥರ ನೈಸ್ ರೋಡ್, ನಾವು ಸೈಡಿಗೆ ಹೋಗೋಣ ಬಾಬರು, ಯಾಕೆ ಸುಮ್ಮನೆ. ಕಿತ್ನಾ ಲೇ ಲಿಯಾ वो ಪೈಸಾ ಕಿತ್ನಾ ಲೇ ಲಿಯಾ?
क्या भैया? 25।
25 ಲೇ ಲಿಯಾ ಗುರು. 9 ಕಿಲೋಮೀಟ್ರಿಗೆ 25 ತೊಗೊಂಡಾನ. ಓಕೆ ಓಕೆ, ಬೇರೆ ಕಡೆ ಓಕೆ ಮಿಲ್ಗೆ ಮುಂದೆ ಪೇಮೆಂಟ್ ಮಾಡಿದ ಅವನು. ಆಯ್ತು ಗುರು, ಯಾವುದೋ ಒಂದು ಮತ್ತೆ ಯಾವ್ದು ಆರ್ಡ್ರ್ ಬೀಳಲಿ ಅಂತ ಬೇಡ್ಕೊಳೋಣ. ಸರಿ, ಚೆನ್ನಾಗಿರೋದು ಬೀಳಲಿ ಅಷ್ಟೇ. ಸರಿ ಸರಿ.